ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋ ಶ್ರೀ ಅಖಿಲ ಹವ್ಯಕ ಮಹಾಸಭಾದಲ್ಲಿ ನಡೆದ ಪ್ರತಿಬಿಂಬ ಕಾರ್ಯಕ್ರಮದ ವಿಡಿಯೋ ಆಗಿದ್ದಕ್ಕೆ ನಾ ಹವ್ಯಕ ಕನ್ನಡದಲ್ಲೇ ಮಾತಾಡ್ತಾ ಇದ್ದೆ. ಇವತ್ತಿನ ವಿಡಿಯೋದಲ್ಲಿ ಹವ್ಯಕದಲ್ಲಿ ಎಂತೆಂಥ ಆಯ್ತು, ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಎಂತೆಂಥ ಕಾಂಪಿಟೇಷನ್ಸ್ ಇತ್ತು, ಯಾರ್ಯಾರು ಭಾಗವಹಿಸಿದ್ದ, ಯಾರ್ಯಾರು ಬಂದಿದ್ದ ಹೇಳೋದನ್ನೆಲ್ಲವನ್ನು ನೋಡ್ಲಕ್ಕು, ಹಾಗೆ ಊಟಕ್ಕೂ ಕೂಡ ಮಧ್ಯಾಹ್ನ ಎಂತ ಇತ್ತು, ರಾತ್ರಿ ಎಂತ ಇತ್ತು, ಅದನ್ನೆಲ್ಲವನ್ನು ಕೂಡ ನಿಂಗೆ ನೋಡ್ಲಕ್ಕು. ಹಾಗೆ ನೋಡಿ ಈ ವಿಡಿಯೋದಲ್ಲಿ ಎಷ್ಟೊಂದೆಲ್ಲ ಕಾಂಪಿಟೇಷನ್ಸಿಂದೆಲ್ಲ ನಿಂಗೆ ನೋಡ್ಲಕ್ಕು. ಒಂದೇ ವಿಡಿಯೋ ರಾಶಿ ಲಾಂಗ್ ಆಗ್ತೇಳಿ ಬೇರೆ ಬೇರೆ ವಿಡಿಯೋ.
ಹಾಗೆ ಆದ್ರೂ ಮಾಡ ಆವಾಗಲೇ ಬಂಚಿ ನಾನು. ಎಂತ ಇದ್ರ ಕುಡಿಯಲು, ಎಂತ ಇದ್ರ ಹೇಳ್ರ, ಎಂತ ಇದ್ರ ಅಡ್ವರ್ಟೈಸ್ ಮಾಡ್ರ, ಕುಡಿಯಲು ಎಂತ ಇದ್ರ? ಮಜ್ಜಿಗೆ ಹೇಳಿದ್ದ, ಫಸ್ಟ್ ಹೇಳಿದ್ದ.
ಪ್ರತಿಬಿಂಬ ಸಂಚಾಲಕಿ ಹಾಗೆ ನನ್ನ ಗೆಳತಿ ಚೈತ್ರ ಬಿಜಿ ಕಾರ್ಯಕ್ರಮವನ್ನು ಚಂದ ಮಾಡಿ ಆಯೋಜನೆಯನ್ನು ಮಾಡಿತ್ತು. ಹಾಗೆ ನಂಗಳ ಗೆಳತಿಯಕ್ಕೆಲ್ಲನೂ ಬಂದಿದ್ಯಾ, ನನಗೆ ಎಲ್ಲರೂ ಕಾಂಪಿಟೇಷನ್ಸಿಗೆಲ್ಲ ಭಾಗವಹಿಸಿದ್ದೆ. ಯಾವ್ಯಾವ ಕಾಂಪಿಟೇಷನ್ಸು ಹೇಳಿ ಮುಂದೆ ನಾನು ಹೇಳ್ತೀನಿ. ಹಾಗೆ ಮೊದಲು ಮಕ್ಕಳ ಕಾರ್ಯಕ್ರಮದಿಂದ ಸ್ಟಾರ್ಟ್ ಆಗ್ತು. ಮೊದಲಿಗೆ ಮಕ್ಕಳ ಛದ್ಮವೇಷ, ಹಾಗೆ ಭಗವದ್ಗೀತೆ ಸ್ಪರ್ಧೆ, ಹಿಂಗೆ ಒಂದೊಂದೇ ಸ್ಪರ್ಧೆಯಾಗಿ ಶುರುವಾಗ್ತು. ಆರತಿ ತಾಟು, ತಂಬುಳಿ ಸ್ಪರ್ಧೆ ಎಲ್ಲನೂ ಇದ್ದಿತ್ತು. ಎಲ್ಲವನ್ನು ನಿಂಗೆ ನೋಡ್ಲಕ್ಕೆ ವಿಡಿಯೋದಲ್ಲಿ ಮುಂದೆ ರಂಗೋಲಿ ಸ್ಪರ್ಧೆ, ಆರತಿ ತಾಟು, ಹೀಗೆ ಹಲವಾರು ಸ್ಪರ್ಧೆಯನ್ನು ಕೂಡ ನಿಂಗೆ ನೋಡ್ಲಕ್ಕು.
ಹನ್ನೊಂದುವರೆಗೆ ರಂಗೋಲಿ ಸ್ಪರ್ಧೆ. ಪ್ರತಿ ಸ್ಪರ್ಧೆಯ ಸಮಯವನ್ನು ನಾವು ಡಿಸ್ಪ್ಲೇ ಮಾಡಿದ್ದೇವೆ. ದಯವಿಟ್ಟು ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಯಾವುದೇ ಗೊಂದಲ ಇದ್ರೂ ಕೂಡ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ನೀವು ವಿಚಾರಿಸ್ಬೋದು.
ಹೇಳು ಉಷಾ, ಹೇಳು ನಿಂಗಿದ್ದು.
ಹಾ, ಯಾವ ತಂಬುಳಿ?
ಇದು ಪೆರ್ಲೆ ಕುಡಿ ತಂಬುಳಿ.
ಎಂತ ತಂಬುಳಿ?
ಶ್ರೀಗಂಧದ ಕುಡಿ ತಂಬಳಿ. ಇದು ದೊಡ್ಡಪತ್ರೆ ತಂಬಳಿ, ಸಾಂಬಾರ್ ಸೊಪ್ಪು ಹೇಳ್ತಾರೆ ನಮ್ಮ ಬದಿಗೆ.
ಹಾ. ಎಂತ್ರದ್ದು?
ಅದು ಇಲ್ಲಿ ನೋಡಿ, ಈಗ ನಾನು ನೆಲ್ಮಾನ್ ಸೊಪ್ಪಿನ ತಂಬುಳಿ ತಂದೇಳಿ ಇಲ್ಲಿದ್ದವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅದ್ರ ಬದಲು ನಾನೇ ಇಲ್ಲಿದ್ರೆ ಅದ್ರ ಇಬ್ಬರು ಮೂವರು ಮಾಡಿ ಎಲ್ಲ ಕಲ್ಸ್ಬೋದು. ಅದಂದ್ರೆ ಅದು ಎಷ್ಟೆಲ್ಲ ದಿವಸದಿಂದ ಎಲ್ ಮಾಡ್ತಾ ಇದ್ದದ್ದಾದ್ರೂ ಈಗ ಹಿರಿಯರ ಕಾಲದಲ್ಲಿ ಮಾಡೋದು ಈಗಿನ ಕಾಲದವ್ರಿಗೆ ಗೊತ್ತೇ ಇಲ್ಲ. ನಾನು ಸಣ್ಣಿದ್ದಾಗ ನೋಡೋದಾಗಿತ್ತು. ನನಗೆ ತಂಬುಳಿ ಮನೆಯವರು ಅದನ್ನ ಊರಿಂದ ತಂದದ್ದು ಕೊಟ್ಟಿದ್ದ. ಹಾಗಾಗಿ ಇದೊಂದು thanks ತಂಬುಳಿ ಮನೆಯವರಿಗೆ. ಅಂದ್ರೆ ಇದನ್ನು ಪರಿಚಯ ಮಾಡುವಾಳೆ ಬಹುಮಾನ ಬರಲಿ ಬಿಡ್ಲಿ, ನಮ್ಮ ಮರೆಯಾಗ್ತಾ ಇದ್ದಂಥ ಹವ್ಯಕದ ತಂಬುಳಿನ ಜನರಿಗೆ ತೋರಿಸೋದು ಅಂತ.
ಎಂತ ತಂಬುಳಿ ಮಾಡಿದ್ದೆ?
ಅದು ಆ, ಸಕಲ ಪರ್ಣ. ಸಕಲ ಪರ್ಣ ಅಂದ್ರೆ ಎಲ್ಲ ಎಲೆ ಸೇರಿ.
ಸೌಪರ್ಣಿಕಾ ತಂಬುಳಿ.
ಹಾ, ಸೌಪರ್ಣಿಕಾ ತಂಬುಳಿ.
ನೋಡೋಣ.
ಚೆಲ್ಲೋಕು.
ಹಾ, ಇವತ್ತೆಲ್ಲರಿಗೂ ಊಟಕ್ಕೆ ಸಾಕು. ರಾಶಿ ಮಾಡ್ಕೆ ಬಂದು ಜುಗೀತಕ್ಕ. Thank you. ಹಾಂ, ಪಾತಕ ಎಂತ ತಂಬುಳಿನೇ?
ಸರ್ಲೆ ಕುಡಿ.
ಇಲ್ಲಿ ಎಲ್ಲಿ ಸಿಕ್ಕಿತ ನಿಂಗೆ ಸೊರ್ಲೆ ಕುಡಿ?
ಸರ್ಲೆ ಕುಡಿ ನಮ್ಮ ಮನೇಲೇ ಇದ್ದಿತ್ತು.
ಬೆಳೆದ್ಯಾ? ಹಾ, ಹಂಗಾರೆ ನಿಮ್ಮನೆಗೆ ಬರಕಾತು ತಗೊಂಡೋಪ್ಪಲೆ. ನೋಡಿ ಎಷ್ಟು ಚಂದ ಮಾಡಿದ್ದೋಳಿ. ಎಂತ ತಂಬುಳಿ ಮಾಡಿದ್ದೆ ಹೇಳ? ಹ್ಮ್. ಅದು ಇದ್ರದ್ದು.
ಓಂಕಾಳದು ಅಕ್ಕ ಬಾ ಯಾತ್ರಕ್ಕ.
ಎಂತರದ್ ಮಾಡಿದ್ದೆ? ಲಿಂಬು ತಂಬುಳಿ ಮಾಡಿದ್ದೆ.
ಹಾ, ನಿಂಬು ತಂಬುಳಿ.
ಸೊರ್ಲೆ ಕುಡಿದು ಎರಡು ಜನ ಮಾಡಿದ್ದೆ.
ಚಾನಲ್ಲಿಗೆ.
ಹಾ, ನೋಡ್ಲಕ್ಕು ಬತ್ತು.
ಸಬ್ಸ್ಕ್ರೈಬ್ ಮಾಡಿದ್ನಲ್ಲ ಫಸ್ಟಿಗೆ.
ಮಾಡಿದ್ದೆ ನೀನು.
ಒಂದೊಂದ್ಸಲಿ ನೋಡಕ್ಕೆ.
ಹಾ.
ಮಾಡಿದ್ದೆ ಸಬ್ಸ್ಕ್ರೈಬ್ ಫಸ್ಟಿಗೆ, ಒಂದೊಂದ್ಸತಿ ನೋಡೋದು ಲೇಟ್ ಆಗ್ತದೆ.
ಇರ್ಲಿ, ತೊಂದರೆ ಇಲ್ಲ, ನೋಡ್ತೀಯಲ್ಲ, ಅದೇ ನಂಗೆ ಖುಷಿ. ಹ್ಮ್. ಆದಿತ್ಯನ ಹಾಯ್. ನಿಂಗೆ ಎಂತೆಂತ ಯೂಸ್ ಮಾಡಿದ್ದಿ ಹೇಳಿ. ಕ- ನಿನ್ನ ಹೆಸರೆಂತು?
ನವ್ಯ ಹೆಗಡೆ.
ಎಂತೆಂತ ಯೂಸ್ ಮಾಡಿದ್ದೆ?
ನಾನು ಮುತ್ತು ಯೂಸ್ ಮಾಡಿದ್ದೆ, ಲೇಸು, ಆ, ಮತ್ತೆ ಇದು ತೆಂಗಿನಕಾಯಿ, ಆ, ಕಳಶ ಕೆಳಗೆ, ಆ, ಇದು ದೀಪ.
ದೀಪ.
ಹಾ.
ಓಕೆ, ಚಂದಾಜ್. All the best.
Okay, thank you.
ನಿನ್ನ ಹೆಸರು ಎಂತದು?
Divya Hegde ಹೇಳಿ.
ಎಂತೆಂತ ಯೂಸ್ ಮಾಡಿದ್ದೆ ಹೇಳು?
ಇದು ಗೋವೆ ಬೀಜ.
ಗೋವೆ ಬೀಜ.
ಆ, ಹುಲ್ಲನ್ನು, ಮುತ್ತುಗಳು.
ಕುಂದನ್. ಕುಂದನ್ನು.
ಹಾ, ಕುಂದನ್.
All the best.
Thank you.
ನಿನ್ನ ಹೆಸರು ಎಂತದೆ?
ರೇಖಾ ಮಂಜುನಾಥ್ ಹೇಳಿ.
ಎಂತೆಂತ ಯೂಸ್ ಮಾಡಿದ್ದೆ ಹೇಳ್ತೀಯಾ?
ಹಾ. ನಾನು ಇದು ಉದ್ದಿನ ಕಾಳು, ಗೋಧಿ ಕಾಳು, ಹೆಸರು ಕಾಳು, ಇದು ಹುರುಳಿಕಾಳು, ಎಳ್ಳು, ಭತ್ತ, ಕಡಲೆಕಾಳು, ಆಮೇಲೆ ಇದೆಲ್ಲ ಸಾಬುದಾನಿ, ಮತ್ತೆ ಇದು ಕುಂಬಳಕಾಯಿ ಬೀಜ.
ಹ್ಮ್ ಕುಂಬಳಕಾಯಿ ಬೀಜ. ಆಲ್ the best ನಿಂಗೂ.
ಇದು ನಮ್ಮ ಪಾತಕ್ಕಂದು. ಪಾತಕ ರಾಶಿ ಆರ್ಟ್ ಎಲ್ಲ ಮಾಡ್ತು. ಎಂತೆಂತ ಯೂಸ್ ಮಾಡಿದ್ಯಾ ಪಾತಕ?
ಇದು ಕುಂಬಳಕಾಯಿ ಬೀಜ, ಇದು ಮಣಿ, ಪಿಸ್ತಾ ಬೀಜ.
ಪಿಸ್ತಾ ಬೀಜ, ಚಲೋ ಅಜ್ಜಿ, ಆಲ್ the best ಪಾತಕ್ಕಂಗುವ.
Thank you. ನಾಳೆ ಯೂಟ್ಯೂಬಲ್ಲಿ ಬರ್ತದೆ ಬಿಡು.
ಇದು ಯಾರದ್ದನ್ನ ಇಲ್ಲೇ ಎಂತೆಂತ ಯೂಸ್ ಮಾಡಿದ್ಯಾ?
ನಾನು
ಸಬ್ಬಕ್ಕಿ.
ಹೇಳು ಲಲಿತಕ್ಕ, ಇದು ರಾಶಿ ಚ- ರಾಶಿ ಆರ್ಟ್ ಎಲ್ಲ ಮಾಡ್ತು ಲಲಿತಕ್ಕನುವ. ನಂಗೆ ನೆಂಟ್ರು ಲಲಿತಕ್ಕ, ನೆಂಟ್ರು ಹೇಳಿದೆ.
ಸಬ್ಬಕ್ಕಿ, ಇದು ಮತ್ತೆ ಹೆಸರು ಕಾಳು, ಮಸೂರ್ ದಾಲು, ಉದ್ದಿನ ಕಾಳು, ಮಡಿಕೆ ಕಾಳು.
ಕಡೆ ಗೋಧಿ.
ಗೋಧಿ.
ಚಂದಾಜಿ.
Thank you.
All the best ಅಕ್ಕ.
Thank you.
Jhansi ಅಕ್ಕ, ಎಂತೆಂತ ಯೂಸ್ ಮಾಡಿ ಮಾಡಿದ್ದೆ? ಭತ್ತ
ಇದನ್ನೇ ಇದು ಮಾಡೋದು.
ಆಗ್ಲಿ ಬಾಗು.
ಇದೆಲ್ಲ ಜನ ಸುಮಾರು ಜನರಿಗೆ ಸಣ್ಣಿದ್ದಾಗ ನೋಡಿದಂಥ ಕಾಳಿದು ಮಂಜಟ್ಟೆ ಬೀಜ, ಮತ್ತೆ ಹ್ಮ್ ಅದೆಲ್ಲ ಈಗ ಮ- ನಾವೆಲ್ಲ ಹಾ.
ಗುಲ್ಗಂಜಿ ಕಾಳು, ಗುಲ್ಗಂಜಿ. ಮಗೆ ಬೀಜ. ಎಷ್ಟರಿಂದ ಎಷ್ಟು ಹಾಕಿದ್ದೆ?
ಹದಿನೈದರಿಂದ.
ಹದಿನೈದರಿಂದ ಮೂರಾ?
ಕಲರ್ ತುಂಬ ಗೊತ್ತಿಲ್ಲ, ಬರೀ ವೈಟ್.
ಅಡ್ಡಿಲ್ಲ, ಹಾಕು ಹಾಕು, ತೊಂದರೆ ಇಲ್ಲ.
ಕಲರ್ ಎಲ್ಲ ಹಾಕ್ತಾರೆ. ನಾನೇ ಫಸ್ಟ್ ಬಂದಿರೋದು.
ಆಗ್ಲಿ, ಭಾಗವಹಿಸೋದು ಮುಖ್ಯ.
ಎಲ್ಲ ಸಲ ಹೇಳ್ತಿದ್ದ, ಖಾಲಿ ಇರ್ತಿತ್ತ ಮಾಡು ಮಾಡು. ನಂಗೆ ಹಂಗೆ ಹೂವೆಲ್ಲ ಗೊತ್ತು, ಕಲರ್.
ಅದೇ. ಇರ್ಲಿ ಇರ್ಲಿ, ಭಾಗವಹಿಸೋದು ಮುಖ್ಯ. ಹಾಕು. ನೀ ಹಾಕ್ತಾ ಇದ್ದೆ ಎಷ್ಟರಿಂದ ಎಷ್ಟೇ? ಹದಿನೈದರಿಂದ ಎಂಟಾ? ನೀ ಹಾಕ್ತಾ ಇದ್ದಿದ್ದೆ?
ಏಳರಿಂದ ಮೂರು.
ಏಳರಿಂದ ಮೂರು. ಹಾಂ ಸರಿ. ಅಲ್ಲ, ಕಡಿ ಗೊತ್ತಾಗ್ತಿಲ್ಲ ಅಲ್ಲ ಕಲರ್ ಹಾಕಿದ್ಮೇಲೆ, ಅದಕ್ಕೇನೆ ಕೇಳ. ಆರಾಮಲ್ದ? ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೀಣಾ ಹೇಳಿ.
ಹಾ.
ಮನೆ ಇಟ್ಗುಂಜಿ.
ನಿಮ್ಮ ಚಾನಲ್ ನೋಡ್ತ್ರಾ?
ಚೆನ್ನಾಗಿ ನೋಡ್ತಾ ಇರ್ತೆ. ಆ, ತುಂಬಾ ಚೆನ್ನಾಗಿತ್ತು ಅಡುಗೆ ಗಿಡ ಎಲ್ಲ ಚಲೋ ಇತ್ತು.
ರಾಶಿ ಧನ್ಯವಾದ ನಿಮಗೆ, ಧನ್ಯವಾದ. ನಮ್ಮ ನನಗೆ ಸಪೋರ್ಟ್ ಮಾಡೋದಕ್ಕೆ ನಿಮಗೆ ಮತ್ತೆ ಒಂದು ಹೆಚ್ಚಿಗೆ ಧನ್ಯವಾದಗಳು.
ಸಪೋರ್ಟ್ ಯಾವಾಗಲೂ ಇತ್ತು. ಆ, ಮತ್ತೆ ನಿಮ್ಮಿಂದ ಸುಮಾರು ಕಲ್ತಿದ್ದೆ ನಾನು ನೋಡಿ, ತುಂಬಾ ಚೆನ್ನಾಗಿತ್ತು.
ಧನ್ಯವಾದಗಳು. ಎಷ್ಟರಿಂದ ಎಷ್ಟೇ? ಎಷ್ಟರಿಂದ ಎಷ್ಟೇ ರಂಗೋಲಿ?
ಇದು ಸೆವೆನ್ ಬೈ ಸೆವೆನ್.
ಇದೆಷ್ಟರಿಂದ ಎಷ್ಟೇ ಮಾಡ್ಕೋತಾ? ಎಷ್ಟರಿಂದ ಎಷ್ಟೇ?
ಒಂಬತ್ತರಿಂದ ಐದು.
ಹನ್ನೊಂದು ಹನ್ನೊಂದು ಹಾಕದ ಎಲ್ಲ ಕಡೆ?
ಹೌದು ಹೌದು, ಎಲ್ಲ ಕಡೆ ಹನ್ನೊಂದು.
ಇದು ಹದಿನೈದರಿಂದ ಎಂಟು.
ಇದೆಷ್ಟರಿಂದ ಎಷ್ಟೇ? ಹನ್ನೊಂದರಿಂದ ಆರು. ರಂಗೋಲಿ ಕಲರ್ ಹಾಕಲ್ಲ ಬಿಟ್ಟಿಯಲ್ಲ, ಭಾರಿ ಫಾಸ್ಟು. ಎಷ್ಟರಿಂದ ಎಷ್ಟೇ? ಎಷ್ಟರಿಂದ ಎಷ್ಟು?
ಒಂಬತ್ತರಿಂದ ಐದು.
ನಿಂದು ಎಷ್ಟರಿಂದ ಎಷ್ಟೇ? ಏಳರಿಂದ ನಾಲ್ಕು. ಎಷ್ಟರಿಂದ ಎಷ್ಟು ಆಗ್ತಾ ಇದ್ದೆ?
Nine to five.
ನೀನು ಹಾಕಿದ ಎಷ್ಟರಿಂದ ಎಷ್ಟು? ಎಷ್ಟರಿಂದ ಎಷ್ಟು?
ಐದರಿಂದ ಮೂರು, ಆಮೇಲೆ ಎಕ್ಸ್ಟೆಂಡ್ ಆಗೋದು.
ಹಾಂ, ಸರಿ. ಎಷ್ಟರಿಂದ ಎಷ್ಟು ಆಗ್ತಾ ಇದ್ದೆ?
ಹದಿನೈದರಿಂದ ಎಂಟು.
ಸುಮಾರು ದೊಡ್ಡ ರಂಗೋಲಿ. ನೀ ಹಾಕ್ತಾ ಇದ್ದಿದ್ದು ಎಷ್ಟರಿಂದ ಎಷ್ಟೇ? ಅಲ್ಲೇ ಹಾಕು. ಹನ್ನೊಂದರಿಂದ ಆರಾ? ಹದಿನೈದರಿಂದ. ನೀ ಹಾಕಿದ್ದು ಎಷ್ಟರಿಂದ ಎಷ್ಟೇ?
मदर्थे त्यक्तजीविताः नानाशस्त्रप्रहरणाः सर्वे युद्धविशारदाः। अपर्याप्तं तदस्माकं बलं भीष्माभिरक्षितं पर्याप्तं द्विजमेतेषां बलं भीमाभिरक्षितम्। अय सौमदत्तिस्तथैव च अन्ये च बहवः शूरा मदर्थे त्यक्तजीविता नानाशस्त्रप्रहरणाः सर्वे युद्धविशारदाः।
ನೀನು ಬರೆಯೋದೇ ಲೆಫ್ಟೇನೆ? ನಂಗೆ ಗೊತ್ತಾಯ್ತಿಲ್ಲ. ಇವತ್ತು ನೋಡು, ವಿಡಿಯೋನು ಮಾಡ್ದಂಗಾತು ಲೆಫ್ಟ್ ಹ್ಯಾಂಡ್.
ಹೌದು, ಅಪರೂಪದ.
ರಂಗೋಲಿ ಹಾಕಿದ್ಕಿಂತ ಚಲೋ ಬರೋ ವಿಡಿಯೋ.
ಅಲ್ದನೆ, ರಂಗೋಲಿ ಚಂದ ಹಾಕಿದ್ರೆ ಎಲ್ಲರೂ.
ಅಲ್ಲ, ಹಾಕಿದ್ದಕ್ಕಿಂತ ವಿಡಿಯೋ ಇನ್ನೂ ಚಲೋ ಬರೋ ಹೇಳಿ. ಹಂಗೆ ತೆಗಿ ಹೇಳಿ, ಹೆಂಗೆ?
ಹೌದು, ಎಷ್ಟೆಲ್ಲ ಹುಷಾರಿದ್ದಾಳು ಅಂತ ತೆಗೆದ್ದೆ ನೋಡು. ಎಕ್ಸ್ಪರ್ಟ್ ಇದೆ ಎಲ್ಲದ್ರಲ್ಲೂ ವಾಳಿ. ಹಾಂ, ಆಲ್ರೌಂಡರ್ ಇದ್ದಾಳು ಅಂತ ತೆಗೆದ್ದೆ. ಹಾಂ.
धर्मक्षेत्रे कुरुक्षेत्रे समवेतायुयुत्सवः। मामकाः पाण्डवाश्चैव किमकुर्वत सञ्जय। सञ्जय उवाच दृष्ट्वा तु पाण्डवानीकं व्यूढं दुर्योधनं द्रुपदपुत्रेण तव शिष्येण धीमता। अत्र शूरा महेश्वासा भीमार्जुनसमायुधाः।
ಹತ್ತು ನಿಮಿಷ ಆಯ್ತು ರಂಗೋಲಿ.
ಈಗ ರಂಗೋಲಿ ಸ್ಪರ್ಧೆ ಮುಗಿತಾ ಬಂತು, ಇನ್ನು ಜಾಸ್ತಿ ಟೈಮ್ ಇಲ್ಲ. ಆದ ಕೂಡಲೇ ಮತ್ತು ಮಧ್ಯಾಹ್ನದ ಊಟದ ನಂತರ ಬೇರೆ ಬೇರೆ ಸ್ಪರ್ಧೆ ಇತ್ತು. ಭಾವಗೀತೆ ಸ್ಪರ್ಧೆ, ಜಾನಪದ ಗೀತೆ, ಸಂಪ್ರದಾಯ ಗೀತೆ ಎಲ್ಲ ಮಧ್ಯಾಹ್ನ ಇತ್ತು. ಅದೆಲ್ಲ ವಿಡಿಯೋನು ನಾನು ಒಂದಾದ ಕೂಡಲೇ ಒಂದು ಹಾಕ್ತಾಯಿದ್ದೆ. ಅದನ್ನೆಲ್ಲವನ್ನು ನಿಂಗೆ ನೋಡಿ. ಇದೆಲ್ಲ ನೋಡೋಳಾದರೆ ನಿಂಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಇಲ್ಲ ಹೇಳಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಲೇ ಮರೆಯಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿದ್ದಂಥ ಬೆಲ್ ಬಟನನ್ನು ಒತ್ತಿದರೆ ನಾ ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಂಗಕ್ಕಿಗೆ ಆ ವಿಡಿಯೋದ ನೋಟಿಫಿಕೇಷನ್ ಬಂತು, ನಿಂಗಕ್ಕಿಗೆ ನನ್ನ ವಿಡಿಯೋವನ್ನು ಬೇಗನೆ ನೋಡಲಾಗ್ತು. ನೋಡಿ ಎಷ್ಟು ಚಂದ ಚಂದ ರಂಗೋಲಿ ಹಾಕಿದ್ದಲ್ದ. ಇದರಲ್ಲೆಲ್ಲ ಯಾರ್ಯಾರಿಗೆ ಬಹುಮಾನ ಬಂಜು ಹೇಳೋದು ಕೂಡ ನಿಂಗೆ ಮುಂದೆ ನೋಡಲಾಗ್ತು ಬೇರೆ ವಿಡಿಯೋದಲ್ಲೆಲ್ಲವ. ಇವತ್ತಿನ ಈ ವಿಡಿಯೋ ನಿಂಗಕ್ಕೆ ಇಷ್ಟ ಆಗ್ತು ಹೇಳ್ಕೊಂಡು ನಾ ಇದೆಲ್ಲ ಹಾಕ್ತಾಯಿದ್ದೆ. ಹಾಗೆ ಇನ್ನು ಮುಂದೆ ಮಧ್ಯಾಹ್ನ ಊಟಕ್ಕೆ ಎಂತೆಂತ ಇತ್ತು ಹೇಳೋದನ್ನು ಕೂಡ ನಿಂಗೆ ನೋಡ್ಲಕ್ಕು. ಈಗ ರಂಗೋಲಿ ನೋಡ್ಕೊಂಡು ಊಟಕ್ಕೆ ಹೋಗೋಣ ನಾವು ಅಲ್ದ. ನೋಡಿ ಎಲ್ಲ ರಂಗೋಲಿನೂ ಚೆಂದ ಇತ್ತು, ಎಲ್ಲರೂ ರಾಶಿ ಕಷ್ಟಪಟ್ಟು ಹಾಕಿದ್ದ. ಅದಕ್ಕಾಗಿ ಅವಕ್ಕೆಲ್ಲರಿಗೂ ಒಂದು ಒಳ್ಳೆ ಲೈಕ್ ಆದರೂ ಕೊಡಿ ನಿಂಗವೆಲ್ಲ, ಅಡ್ಡಿಲ್ಯಾ. ನೋಡಿ ರಂಗೋಲಿಯಲ್ಲೂ ರಾಶಿ ಜನ ಭಾಗವಹಿಸಿದ್ದ. ಹಾಗೆ ಆರತಿ ತಟ್ಟೆನಲ್ಲಿ ಸ್ವಲ್ಪ ಕಡಿಮೆ, ಅಂದರೆ ಈ ವರ್ಷ ಜನನೇ ಸ್ವಲ್ಪ ಕಡಿಮೆ ಇದ್ದಿದ್ದೆ. ಅಂತಕ್ಕೆ ಅಂದರೆ ಎಲ್ಲ ಮಕ್ಕಳಿಗೆಲ್ಲ ರಜೆ ಶುರುವಾಗಿದ್ದಕ್ಕೆ ಎಲ್ಲ ಊರಿಗೆ ನಡೆದಿದ್ದ, ಅದಕ್ಕಾಗಿ ಸ್ವಲ್ಪ ವರ್ಷಕ್ಕಿಂತ ಕಡಿಮೆ ಜನ. ಈಗ ರಂಗೋಲಿ ಆರತಿ ತಟ್ಟೆ ಎಲ್ಲ ನೋಡತ್ತಾನೆ. ಈಗ ನಾವು ಊಟದ ಹೊಲಿಗೆ ಹೋಗ್ತಾನೆ. ಈಗ ನೋಡಿ ಎಲ್ಲರೂ ಪೈಸಾ ತಗೊಂಡು ಹೋಗ್ತಾ ಇದ್ದಿದ್ದು ನಿಂಗೆ ನೋಡ್ತಾ ಇದ್ದಿ. ಆ ಪೈಸಾ ಪೈಸಾ ಕುಡಿಯುವಂಥ ಸ್ಪರ್ಧೆಗೆ ಹೇಳಿ ತಗೊಂಡು ಹೋಗ್ತಾ ಇದ್ದಿದ್ದ. ಪೈಸಾ ಕುಡಿಯೋ ಸ್ಪರ್ಧೆಗೆ ಹೇಳಿ ಸ್ಪೆಷಲಾಗಿ ಬೇರೆ ಪೈಸಾ ಇಟ್ಟಿದ್ದಿದ್ದೆ. ಅಂತಕ್ಕೆ ಅಂದರೆ ಅದರಲ್ಲಿ ದ್ರಾಕ್ಷಿ ಗೋಡಂಬಿ ಎಂಥದನ್ನು ಹಾಕದೇನೆ ಪೈಸವನ್ನು ಇಟ್ಟಿದ್ದಿದ್ದ. ಪೈಸಾ ಕುಡಿಯೋಕೆ ಗಂಟ್ಲಿಗೆ ಸಿಕ್ಕಲ್ಲಾಗಳಿ. ಹಾಗೆ ಊಟಕ್ಕೆ ಬಡಿಸುವಂಥ ಪೈಸಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಮಾಡಿದ್ದಿದ್ದ. ನೋಡಿ ಎಷ್ಟೊಂದೆಲ್ಲ ಜನ ಕಷ್ಟಪಡ್ತಾ ಒಂದು ಊಟ ಹಾಕಲ್ಲ ಹೇಳ್ಕೊಂಡು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಿದ್ದು ನಿಂಗೆ ನೋಡಲ್ಲ ನೋಡ್ತಾ ಇದ್ದಿ. ಈ ಸೆಕೆನಲ್ಲಿ ಅಡುಗೆ ಮಾಡೋದು ಅಂದರೆ ಎಷ್ಟು ಕಷ್ಟ ಅಲ್ದ. ಆದರೂ ಕೂಡ ಅವೆಲ್ಲ ಎಷ್ಟೆಲ್ಲ ಜನ ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ದಿದ್ದು. ನಿಜಕ್ಕೂ ನಾವು ಅವಕ್ಕೆಲ್ಲ ಧನ್ಯವಾದ ಹೇಳಲೇಬೇಕು. ಹಾಗೆ ರಾಶಿ ವೆರೈಟಿ ಮಾಡ್ತಾ ಅಡುಗೆಯನ್ನು ಹವ್ಯಕದಲ್ಲಿ ಯಾವಾಗಲೂ ಹಾಗೆಯೇ ಮಧ್ಯಾಹ್ನಕ್ಕೆ ಬೇರೆ, ರಾತ್ರಿ ಬೇರೆ, ಬೇರೆ ಬೇರೆ ಅಡುಗೆಗಳನ್ನು ಮಾಡ್ತಾ ಹಾಗೆ ಅಷ್ಟೇ ಒಳ್ಳೆ ಪ್ರೀತಿಯಿಂದ ಬಡಿಸ್ತಾ, ಸಾಂಪ್ರದಾಯಿಕವಾಗಿಯೇ ಬಡಿಸ್ತಾ, ಲುಂಗಿ ಉಟ್ಕೊಂಡು ಶಾಲ್ ಹಾಕ್ಕೊಂಡೇ ಬಡಿಸ್ತಾ, ಅಲ್ಲಿ ಪ್ಯಾಂಟು ಶರ್ಟು ಎಲ್ಲ ಹಾಕ್ಕೊಂಡು ಯಾರೂ ಬಡಿಸ್ತಿಲ್ಲ. ನಿಂಗೆ ನೋಡ್ಲಕ್ಕು ಅದನ್ನು ಕೂಡ ವಿಡಿಯೋದಲ್ಲಿ. ಅದಕ್ಕೆಂದ್ರೆ ಅಷ್ಟೊಂದು ಸಂಪ್ರದಾಯವನ್ನು ಆಚರಣೆ ಮಾಡ್ತಾ ನಮ್ಮ ಹವ್ಯಕರೇ ಹಾಗೆ ಅಲ್ದ, ಆದಷ್ಟು ಸಂಪ್ರದಾಯವನ್ನು ಆಚರಣೆ ಮಾಡ್ಕೊಂಡು ನಾವು ಊಟ ಬಡಿಸೋದಾಗಲಿ ಯಾವುದೇ ಕಾರ್ಯಕ್ರಮಕ್ಕಾದರೂ ನಾವು ಸಾಂಪ್ರದಾಯಿಕವಾಗಿ ಜಾಸ್ತಿ ಒತ್ತನ್ನು ಕೊಟ್ಟಾಗ್ತು. ನನಗಂತೂ ಇದೇ ಖುಷಿಯಾಗ್ತು, ನಾನು ಒಬ್ಬಳು ಹವ್ಯಕ ಹೇಳ್ಕೊಂಬಲೆ. ಇವತ್ತಿನ ಈ ವಿಡಿಯೋ ನಿಂಗಕ್ಕಿಗೆಲ್ಲ ರಾಶಿ ಇಷ್ಟ ಆತೋಳು ಅನ್ಕೋತಾ ಇದ್ದೆ. ಹಾಗೆ ನಿಂಗೆ ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೇಳಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಪಕ್ಕದಲ್ಲಿಪ್ಪಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾ ಯಾವ ವಿಡಿಯೋ ಹಾಕಿದ್ರೂ ನಿಂಗಕ್ಕಿಗೆ ತಕ್ಷಣ ನೋಟಿಫಿಕೇಷನ್ ಬಂತು, ನನ್ನ ವಿಡಿಯೋವನ್ನು ನಿಂಗೆ ನೋಡಲಾಗ್ತು. ಹಾಗೆ ವಿಡಿಯೋ ಎಲ್ಲ ಇಷ್ಟ ಆತೋಳಾದರೆ ಲೈಕ್ ಮಾಡಿ, ಶೇರ್ ಮಾಡಲೇ ಮರೆಯಡಿ.
ಮುಂದಿನ ವಿಡಿಯೋದಲ್ಲೂ ಭಾವಗೀತೆ ಸ್ಪರ್ಧೆದು, ಜಾನಪದ ಗೀತೆದು ಅದನ್ನೆಲ್ಲವನ್ನು ನಾನು ಹಾಕ್ತೀನಿ. ಹಾಗೆ ಇನ್ನೂ ತನಕ ನಾನು ಈ ಪಾಯಸ ಕುಡಿಯೋ ಸ್ಪರ್ಧೆದು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ನಿಲ್ಲ, ಅದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀನಿ. ನೋಡಿ, ಇವೆಲ್ಲ ಈ ಬಾಳೆ ತೆಗೆದು ಇದು ಮಾಡುವಂಥ ಕೆಲಸಕ್ಕೂ ಎಷ್ಟೊಂದು ಜನ ಇದ್ದಾಳೆ. ಇವೆಲ್ಲ ಹಿಂದಿಂದ ಕೆಲಸ ಮಾಡವಲ್ದ, ಇವಕ್ಕೆಲ್ಲರಿಗೂ ನಾವು ಧನ್ಯವಾದ ಹೇಳಲೇಬೇಕು. ಹಾಗೆ ಸಂಪ್ರದಾಯ ಹಾಡಿಂದು ನಾನು ಕೆಲವೊಂದು ವಿಡಿಯೋವನ್ನು ಹಾಕಿದ್ದೆ, ನಿಂಗಕ್ಕೆ ಸಿಕ್ಕಿದ್ರೆ ಆ ವಿಡಿಯೋವನ್ನು ನೋಡಿ, ಇಲ್ಲದೆ ಹೋದರೆ ನನ್ನ ಚಾನಲಿಗೆ ಬಂದು ವಿಸಿಟ್ ಮಾಡಿದರೆ ನಿಂಗಕ್ಕಿಗೆ ಸಂಪ್ರದಾಯದ ಹಾಡಿನ ವಿಡಿಯೋಗಳಲ್ಲೆಲ್ಲನೂ ಸಿಕ್ತು. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಂಗಳ ಸಂತಿಗೆ ಬರ್ತೀಯಾನು. ಅಲ್ಲಿ ತನಕ ಧನ್ಯವಾದ.